ಈಗ ಒಂದು ವರ್ಷದಲ್ಲಿ ಒಂದು ಕೋಟಿಗಿಂತ ಜಾಸ್ತಿ ರೆವೆನ್ಯೂ ಆಗುತ್ತೆ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಪ್ರತಿ ವರ್ಷನೂ ಒಂದು ಕೋಟಿಗಿಂತ ಜಾಸ್ತಿ ರೆವೆನ್ಯೂ ಇದೆ. ಸೊ ಯಾವತ್ತು ನೀವು ದುಡ್ಡು ಜೊತೆ ಖುಷಿಯಾಗಿರ್ತೀರ, ದುಡ್ಡು ನಿಮ್ಮ ಹತ್ರ ಭಾಳ ಖುಷಿಯಾಗಿ ಬರುತ್ತೆ.
ಮೂವತ್ತೆಂಟು ಲಕ್ಷ ಕೊಲ್ಯಾಬ್ರೇಷನ್ ಇಂದ.
ಯಾರ್ಯಾರಿಗೆ ಲೈಫಲ್ಲಿ ಏನೇ ಚಾಲೆಂಜಸ್ ಇರಲಿ, ದುಡ್ಡಿನ ಚಾಲೆಂಜ್ ಆಗಲಿ, ರಿಲೇಷನ್ಶಿಪ್ ಚಾಲೆಂಜ್ ಆಗಲಿ, ಈ ಪುಸ್ತಕ ಖಂಡಿತ ಓದಿ. ಈ ಬುಕ್ ಬಂದ್ಬಿಟ್ಟು ಅಮೆಝಾನ್ ಬೆಸ್ಟ್ ಸೆಲ್ಲರ್ ಕೂಡ ಆಗಿದೆ. ಸೋಷಿಯಲ್ ಮೀಡಿಯಾ ಬಗ್ಗೆ ಒಳ್ಳೆ ಇನ್ಫಾರ್ಮೇಷನ್ ಇದೆ. ಯೂಟ್ಯೂಬ್ ಬಗ್ಗೆ ಫಸ್ಟ್ ಪ್ರಯಾರಿಟಿ, ನೆಕ್ಸ್ಟ್ ಬೇರೆ ಪ್ಲಾಟ್ಫಾರ್ಮ್ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾತಾಡಿದ್ದೀನಿ. ಈಗ ನೀವು ಏನೇ ನೋಡಿ ಯೂಟ್ಯೂಬಲ್ಲಿ ಜನ ಒಂದು ಮಿಕ್ಸಿ ತೊಗೋಬೇಕಾದ್ರೂ ಸರ್ಚ್ ಮಾಡಿ ನೋಡ್ತಾರೆ. ಓಕೆ, ಜನ ಒಂದು ಚೇರ್ ತೊಗೋಬೇಕಾದ್ರೂ ಸರ್ಚ್ ಮಾಡಿ ನೋಡ್ತಾರೆ, ಜನ ಒಂದು ಕ್ಯಾಮ್ರಾ ತೊಗೋಬೇಕಾದ್ರೂ ಸರ್ಚ್ ಮಾಡಿ ನೋಡ್ತಾರೆ. ನೀವು ತೊಗೊಂಡಿದ್ದೀರ ಅಂತಂದ್ರೆ ಅದ್ರ ಬಗ್ಗೆ ಮಾತಾಡಿ. ನಿಮ್ಮದು ಏನೇನು ಗೋಲ್ಸ್ ಇರುತ್ತಲ್ಲ, ನೀವು ಈ ಬೋರ್ಡ್ ಮೇಲೆ ಹಾಕಿದ್ರೆ ಅದು ರಿಯಾಲಿಟಿ ಆಗೋ ಚಾನ್ಸಸ್ ಭಾಳ ಜಾಸ್ತಿ.
ಹ್ಮ್
ಇದು ನೋಡಿ, ಇದೆರಡು ಬಂದಿರೋದು ನನಗೆ.
ಓಕೆ.
ಇದು A to C arts and ಕ್ರಾಫ್ಟ್ಸ್ಗೆ ಇಲ್ಲಿದೆಯಲ್ಲ, ಇದು ನಿಮಗೆ ದುಡ್ಡಿಲ್ಲ ಅನ್ನೋ ಫೀಲಿಂಗ್ ಇತ್ತು ಅಂತಂದರೆ ಯಾವತ್ತೂ ದುಡ್ಡಿಲ್ಲ ಅಂತ ಹೇಳಕ್ಕೆ ಹೋಗ್ಬೇಡಿ.
ಹ್ಮ್
ಅದು ದುಡ್ಡು ಖರ್ಚಾಗ್ತಿದೆ ಅಂತ ಬೇಜಾರಾಗಕ್ಕೆ ಹೋಗ್ಬೇಡಿ. ಅದಿದೆಯಲ್ಲ ಎ ಟು ಝೆಡ್ ಕನ್ಸ್ಟ್ರಕ್ಷನ್ ಬಂದ್ಬಿಟ್ಟು ಈ ಮನೆ ಕನ್ಸ್ಟ್ರಕ್ಷನ್ ವಿಡಿಯೋಸ್ ಬಂದಿರೋ ಅವಾರ್ಡ್ ಅದು. ಗೂಗಲಲ್ಲಿ ಹೋಗಿ ಈಗ ಏನಾದ್ರು ಹೋಗ್ಬಿಟ್ಟು ಶ್ರೀರಾಮ್ ಏನೋ ಅಂತ ಹುಡುಕಿದ್ರೆ ನನ್ನ ವೆಬ್ಸೈಟ್ ಬರುತ್ತೆ, ನನ್ನ ಕೋರ್ಸಸ್ ಬರುತ್ತೆ, ನನ್ನ ಚಾನಲ್ಸ್ ಬರುತ್ತೆ. ಸೋಮವಾರ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೂ ಕಾಂಟೆಂಟ್ ಪ್ಲಾನಿಂಗು, ಜೊತೆಗೆ ಇನ್ಸ್ಟಾಗ್ರಾಮ್ಗೆ. ಸಂಜೆ ಹೊತ್ತು ಮಾಸ್ಟರ್ ಮೈಂಡ್ ಸೆಷನ್ನು. ಯಾರು ಬೆಳಿಗ್ಗೆ ಹತ್ತರಿಂದ ಹಿಡಿದ್ಬಿಟ್ಟು ಒಂದು ಗಂಟೆವರೆಗೂ ನನ್ನ ಫೋನ್ ಕಾಲ್ಸ್ ಯಾರ್ದು ಎತ್ತಲ್ಲ. ಈ ಮಿಕ್ಸಿ ಏನೋ ಸ್ವಲ್ಪ ಸೌಂಡ್ ಮಾಡ್ತೀನಿ ಅಂತ ತಗೋ ಹೊಸದು ಅಂತಂದೆ, ಅದ್ರದ್ದು ವಿಡಿಯೋ ಮಾಡಿ ಹಾಕಿದ್ವಿ. ಓಕೆ,
ನಿಮ್ಮ ಮನೇಲಿ ಹಂಗಾದ್ರೆ ಏನು ತಗೊಳಂಗಿಲ್ಲ ಅಂತಲೇ ಹೇಳಂಗಿಲ್ಲ.
ಇಲ್ಲ, ಯಾಕಂದ್ರೆ ಸಿ ನನಗೆ ಎಲ್ಲ ಹೆಂಗೆ ಅಂತಂದರೆ, ಈಗ ನೀವು ಏನೇ ನೋಡಿ ಯೂಟ್ಯೂಬಲ್ಲಿ ಜನ ಒಂದು ಮಿಕ್ಸಿ ತೊಗೋಬೇಕಾದ್ರೂ ಸರ್ಚ್ ಮಾಡಿ ನೋಡ್ತಾರೆ. ಓಕೆ, ಜನ ಒಂದು ಚೇರ್ ತೊಗೋಬೇಕಾದ್ರೂ ಸರ್ಚ್ ಮಾಡಿ ನೋಡ್ತಾರೆ, ಜನ ಒಂದು ಕ್ಯಾಮ್ರಾ ತೊಗೋಬೇಕಾದ್ರೂ ಸರ್ಚ್ ಮಾಡಿ ನೋಡ್ತಾರೆ. ನೀವು ತೊಗೊಂಡಿದ್ದೀರ ಅಂತಂದ್ರೆ ಅದ್ರ ಬಗ್ಗೆ ಮಾತಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ.
ಹ್ಮ್
ಜನಗಳಿಗೆ ಏನು ಬೇಕು, ನಿಮ್ಮ ಒಪಿನಿಯನ್ ಬೇಕು. ನೀವು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತೀರಾ, ಒಳ್ಳೆ ಫೀಡ್ಬ್ಯಾಕ್ ಕೊಡ್ತೀರಾ ಅಂತ ನೋಡ್ತಾರೆ. ಅದಾದ್ಮೇಲೆ ನಿಮ್ಮ ಪ್ರಾಡಕ್ಟ್ ಲಿಂಕು ಹಾಕಿ, ಯೂಟ್ಯೂಬಿಂದನೂ ದುಡ್ಡು ಮಾಡ್ತೀರಾ, ಅದರಿಂದನೂ ಮಾಡ್ತೀರಾ.
ಓಕೆ ಓಕೆ ಇವಾಗ ಕಾಮನ್ ಆಗಿ ಎಲ್ಲರೂ ಮನೆಗೊಂದು ಎ ಸಿ ಬೇಕು ಅಂದರೆ ಅಯ್ಯೋ ಐವತ್ತೈದು ಸಾವಿರ ಕೊಟ್ಟು ತಗೋಬೇಕಾ, ವೇಸ್ಟ್ ಅಲ್ವಾ, ಅದು ತಗೋಬೇಕಾ, ಅಥವಾ ಫ್ಯಾನ್ಗಾದರೆ ಎಷ್ಟು ಒಂದೇ ಮೂರು ನಾಲ್ಕು ಸಾವಿರದಲ್ಲಿ ಕಡಿಮೆ ಆಗುತ್ತಲ್ವಾ ಅಂತ ಹಿಂಗೆ ಯೋಚನೆ ಮಾಡೋದು ಸರ್ವೇ ಸಾಮಾನ್ಯ.
ಹೌದು.
ಅದಕ್ಕೆ ಫಾರ್ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ತಾ ಇದ್ದೀನಿ ನೋಡಿ. ನಿಮ್ಮ ಮನೇಲಿ ಏನಾದರೂ ಯಾರಾದರೂ ಹಸ್ಬೆಂಡ್ ಏನಾದರೂ ಬೇಡ ಅಷ್ಟೊಂದು ದುಡ್ಡು ಅಂತ ಹೇಳಿದರೆ, ಇಲ್ಲ ನಾನು ಯೂಟ್ಯೂಬ್ ಮಾಡ್ತೀನಿ, ಅದರಲ್ಲಿ ಲಿಂಕ್ ಹಾಕ್ತೀನಿ, ಅದರಿಂದಲೂ ದುಡ್ಡು ಬರುತ್ತೆ ಯಾವ ಕಂಪನಿ, ಅದ್ರ ಜೊತೆಗೆ ಇದರಿಂದಲೂ ವ್ಯೂಸ್ ಆಗುತ್ತೆ, ಅನ್ ಮಾಡ್ಬೋದು ಅಂತ ಹೇಳಿ ನೋಡಿ. ಓ, ಈ ರೀತಿಯಾಗಿ ಕ್ಲಾಸಲ್ಲಿ ನೀವು ಲೈವ್ ಎಕ್ಸಾಂಪಲ್ ಕೊಟ್ಟು ನೀವು ರೀಚ್ ಮಾಡ್ತೀರಾ ಅಂತ ನಾನು ಗೆಸ್ ಮಾಡ್ತಾ ಇದ್ದೀನಿ ಇವಾಗ, ಹೌದಾ? ಓ, ಇವಾಗ ನಾಲ್ಕು ಸಿಲ್ವರ್ ಪ್ಲೇ ಬಟನ್ ಇದೆಯಲ್ಲ ನಿಮ್ಮದು?
ಇದು ನೋಡಿ, ಇದೆರಡು ಬಂದಿರೋದು ನನಗೆ.
ಓಕೆ.
ಇದು A to C arts and ಕ್ರಾಫ್ಟ್ಸ್ಗೆ ಇಲ್ಲಿದೆಯಲ್ಲ, ಇದು ಸವಿತಾ ಅವ್ರು ಬಂದಿರೋದು ಸವಿತಾ ಆರ್ಟ್ಸ್ ಚಾನಲ್ಗೆ.
ಹ್ಞೂ
ಅವ್ರದ್ದೊಂದು ಆರ್ಟ್ಸ್ ಚಾನಲ್ ಶುರು ಮಾಡಿದರು, ಅದಕ್ಕೆ ಸುಮಾರು ಒಂದು ಮೂರು ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ.
ಓಕೆ. ಏನು ರಿಲೇಟೆಡ್ ಕಂಟೆಂಟು?
ಎಲ್ಲ ನೀವು ಮನೆಯಿಂದನೇ ಕ್ರಾಫ್ಟ್ ಐಟಮ್ಸ್ ಹೆಂಗೆ ಮಾಡ್ಬೋದು, ವಾಲ್ ಡೆಕೋರ್ ಆಗಿರ್ಬೋದು ಅಥವಾ ಶೋ ಐಟಮ್ಸ್ ಆಗಿರ್ಬೋದು, ಆ ಥರ ಎಲ್ಲ ಹೆಂಗೆ ಮಾಡೋದು, ಸಿಲ್ಟೆಡ್ ಬ್ಯಾಂಗಲ್ಸ್ ಹೆಂಗೆ ಮಾಡೋದು, ಅದ್ರ ಬಗ್ಗೆ ಎಲ್ಲ ವೀಡಿಯೋಸ್ ಮಾಡಾಕ್ತಿದ್ರು.
ಓಕೆ,
ಅದಕ್ಕೊಂದು ಮೂರು ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸವಿತಾ ಬೆನ್ನೂರು ಬಂದ್ಬಿಟ್ಟು ಕುಕಿಂಗ್ ಚಾನಲ್, ಅದಕ್ಕೊಂದು ಎರಡು ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇದು ನಾನು ಫಸ್ಟ್ ಲಾಂಚ್ ಮಾಡಿದ ಬುಕ್ ಇದು, YouTube earn money out of your passion ಅಂತ ಅಂದ್ಬಿಟ್ಟು.
ಅಂದರೆ ನೀವು ಆಥರ್ ಬೇರೆ ಅಲ್ವಾ ಇವಾಗ?
ಇದು
ಓಕೆ, ಎಷ್ಟು ಬುಕ್ಗಳನ್ನ ಬರ್ದಿದ್ರ ಇದುವರೆಗೂ?
ಅದು ಫಸ್ಟ್ ಅದು ಫಸ್ಟ್ ವರ್ಷನು.
ಕಂಟೆಂಟ್ ಕ್ರಿಯೇಟರ್ ಬಗ್ಗೆನೇ, ಅಂದರೆ ಯೂಟ್ಯೂಬ್ ಬಗ್ಗೆನೇ?
ಹಾಂ, ಬರೀ ಯೂಟ್ಯೂಬ್ ಬಗ್ಗೆನೇ. ಇದು ಬಂದ್ಬಿಟ್ಟು ಲೇಟೆಸ್ಟ್ ಬುಕ್ ಇದು, YouTube master in seven days.
YouTube master in seven days. Wow.
So ಈ ಬುಕ್ ಬಂದ್ಬಿಟ್ಟು ಅಮೆಝಾನ್ ಬೆಸ್ಟ್ ಸೆಲ್ಲರ್ ಕೂಡ ಆಗಿದೆ.
Okay
okay, so ಇದರಲ್ಲಿ ಕಂಪ್ಲೀಟ್ ಡೀಟೇಲ್ಸು, ನೀವು ಯೂಟ್ಯೂಬಿಂದ ನಿಮ್ಗೊಂದು ಐಡಿಯಾ ಬೇಕು ಅಂತ ಬುಕ್ ಓದೋರಿಗೆ ಆಸಕ್ತಿ ಇದ್ದರೆ ಸೋಷಿಯಲ್ ಮೀಡಿಯಾ ಬಗ್ಗೆ ಒಳ್ಳೆ ಇನ್ಫಾರ್ಮೇಷನ್ ಇದೆ. ಯೂಟ್ಯೂಬ್ ಬಗ್ಗೆ ಫಸ್ಟ್ ಪ್ರಯಾರಿಟಿ, ನೆಕ್ಸ್ಟ್ ಬೇರೆ ಪ್ಲಾಟ್ಫಾರ್ಮ್ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾತಾಡಿದ್ದೀನಿ ನೋಡಿ.
ಓಕೆ
ಇದರಿಂದನೂ ದುಡ್ಡು ಬರುತ್ತೆ.
ಓಕೆ ಡೆಸಿಗ್ನೇಷನ್ ಇವಾಗ you are the content creator, author, coach, ಇನ್ನೇನಿದೆ?
content creator, ಹೌದು,
ಇನ್ನೇನಾದರೂ ಬಿಟ್ಬಿಟ್ಟಿದ್ದೀನಾ?
ಆಥರ್, ಕೋಚು, ಗೆಸ್ಟ್ ಸ್ಪೀಕರ್ ಅಂತ ಕರಿಬೋದು.
ಓಕೆ,
ಓಕೆ, ಸೊ ಹಾಗೆ ಹಾಗೆ ಬರ್ತಾ ಇರುತ್ತೆ.
ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್ ನಮ್ಮ ಶ್ರೀರಾಮ್ ಬ್ರದರ್.
ಹ್ಞೂ, thank you thank you.
ಇವಾಗ ಎಷ್ಟು ಬುಕ್ ಬರೆದಿದ್ದೀರಾ ಯೂಟ್ಯೂಬ್ ಬಗ್ಗೆ ರಿಲೇಟೆಡ್?
ಎರಡೇ ಬುಕ್ ಬರ್ದಿರೋದು, ಇದು ಫಸ್ಟ್ ವರ್ಷನು, ಇದು ಸೆಕೆಂಡ್ ವರ್ಷನು.
ಓಕೆ, ಎಷ್ಟು ಕಾಪಿ ಮಾಡಿಸಿದ್ರಿ?
ಹಾಂ,
ಎಷ್ಟು ವರ್ಷನ್ ಪ್ರಿಂಟ್ ಮಾ
ಅದು ಪ್ರಿಂಟ್ ಆನ್ ಡಿಮ್ಯಾಂಡ್ ಅಂತ ಕರಿತೀವಿ ನಾವು. ಆರ್ಡರ್ಸ್ ಹೆಂಗೆ ಬರ್ತಿರುತ್ತೆ ಹಾಗೆ ಪ್ರಿಂಟ್ ಮಾಡಿಬಿಟ್ಟು ಕಳಿಸ್ತಾ ಇರ್ತಾರೆ.
ಓಕೆ, ನಿಮ್ಮದೇ ಓನ್ ಪಬ್ಲಿಕೇಶನ್ನು?
ಇಲ್ಲ, ಅದೆಲ್ಲ ಡೆಲಿಗೆ ಯಾವುದೇ ಡೆಲಿಗೇಟ್ ಮಾಡಬೇಕು ಅದನ್ನು ಡೆಲಿಗೇಟ್ ಮಾಡಿಬಿಡ್ತೀವಿ, ನಮ್ಮಲ್ಲಿ ಏನು ಇಟ್ಕೊಳ್ಳಲ್ಲ.
ಓಕೆ.
ಯಾಕೆ ನಮಗೆ ಫೋಕಸ್ ಮಾಡೋಕ್ಕಾಗಲ್ವ, ಡೆಲಿವರಿ ನಮಗೆ ಆಗಲ್ಲ.
ಹ್ಞೂ ಹ್ಞೂ
ಸೊ ಪಬ್ಲಿಷರ್ಗೆ ಕೊಟ್ಟಿರ್ತೀವಿ, ಆರ್ಡರ್ ಬರ್ತಿದ್ದಂಗೆ ಅವ್ರು ಪ್ರಿಂಟ್ ಮಾಡ್ತಾರೆ, ಕಳಿಸ್ತಿರ್ತಾರೆ, ದುಡ್ಡು ಮಾತ್ರ ನಮ್ಗೆ ಬರ್ತಿರುತ್ತೆ.
ಓಕೆ. ಹ್ಞೂ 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 ಓಕೆ, ಇವಾಗ ಬುಕ್ಸಿಂದ ಎಷ್ಟು ಅರ್ನ್ ಮಾಡಿದ್ರಿ ಅದನ್ನು ಕೇಳ್ಬೇಕು ನಾನು ಇವಾಗ.
ಸೊ ಹಾಗೆ ಬುಕ್ಸ್, ಹಾಂ, ಬುಕ್ಸಿಂದ ಅಷ್ಟು ಜಾಸ್ತಿ ಅರ್ನ್ ಮಾಡಿಲ್ಲ, ಮಾಡಿರ್ಬೋದು ಒಂದು ಒಂದೂವರೆ ಎರಡು ಲಕ್ಷ ಅದು ಮಾಡಿರ್ಬೋದು.
ಹಾಂ
ಬಟ್ ಏನು ಅಂತಂದರೆ ಬುಕ್ ಅನ್ನೋದು ನಿಮ್ಮ ಬ್ರ್ಯಾಂಡನ್ನು ಬಿಲ್ಡ್ ಮಾಡುತ್ತೆ, ನಿಮ್ಮ ಅಥಾರಿಟಿ ತೋರಿಸುತ್ತೆ.
ಹ್ಞೂ
ಈಗ ನೀವು ಒಂದು ಯಾವುದ್ರಲ್ಲ ಸ್ಪೆಷಲೈಸ್ ಆಗಬೇಕು ಅಂತಂದರೆ, ನೀವು ಒಂದು ಬುಕ್ ಬರೆದ್ರಿ ಅಂತಂದರೆ ನೀವು ಭಾಳಷ್ಟು ರಿಸರ್ಚ್ ರಿಸರ್ಚ್ ಮಾಡಿರ್ತೀರಾ, ಅದರಲ್ಲಷ್ಟು ಎಫರ್ಟ್ ಹಾಕಿದ್ದೀರಾ, ನೀವು ಕಲ್ತಿದ್ದೀರಾ ಅಂತಂದಮೇಲೆ ನೀವು ಬುಕ್ ಪಬ್ಲಿಷ್ ಮಾಡ್ತೀರಾ. It act like a very brand, big brand building. ನೀವು ಮುಂದೆ ಏನಾದ್ರು ಒಂದು ಆ ಟಾಪಿಕ್ ಮೇಲೆ ಪಬ್ಲಿಕ್ ಸ್ಪೀಕಿಂಗ್ ಆಗಿರ್ಬೋದು, ಅಥವಾ ನೀವು ಯಾವುದೇ ಒಂದು ಕೋರ್ಸ್ ಲಾಂಚ್ ಮಾಡ್ತೀರಾ ಅಂತಂದರೆ it acts acts as a more brand.
Yeah, your the brand of your content. ಹ್ಞೂ ನಿಮ್ಮ ಬ್ರ್ಯಾಂಡ್ನ ನೀವೇ ಬಿಲ್ಡ್ ಮಾಡ್ಕೊಬೇಕು.
ಅಷ್ಟೇ, ಹೌದು. ಓಕೆ, ಹಾಂ, ಕರೆಕ್ಟು. ನೀವು ಬಿಲ್ಡ್ ಮಾಡಬೇಕು,
ಇಲ್ಲಿ ಯಾರ್ದು ಮಾಡೆಲ್ ಆಗಲಿ, ಅದು ಸೆಲೆಬ್ರಿಟೀಸ್ ಯಾರು ಬರಲ್ಲ.
ಇಲ್ಲ ನಾವು ಬಿಲ್ಡ್ ಮಾಡಬೇಕು.
ನಮ್ಮ ಬ್ರ್ಯಾಂಡ್, ನಮ್ಮಲ್ಲಿ ಏನಿದೆ ಟ್ಯಾಲೆಂಟ್ ಅದನ್ನು ಬಿಲ್ಡ್ ಮಾಡ್ಕೊಬೇಕಂತ ಹೇಳಿದರೆ ಈ ರೀತಿಯಾಗಿ ನಾವೇನು ಕಲ್ತಿರ್ತೀವಿ, ನಾವು ಯಾವ ಫೀಲ್ಡಲ್ಲಿ ಇರ್ತೀವಿ ಅದ್ರ ಬಗ್ಗೆ
ಕ ಶೇರ್ ಮಾಡಿ. ಇನ್ಫ್ಯಾಕ್ಟ್ ಎರಡು ಸಾವಿರದ ಹನ್ನೆರಡಕ್ಕಿಂತ ಮುಂಚೆ ಗೂಗಲಲ್ಲಿ ಹೋಗಿ ಶ್ರೀರಾಮ್ ಏನೋ ಅಂತ ಹುಡುಕಿದ್ರೆ ಫೇಸ್ಬುಕ್ ಪ್ರೊಫೈಲ್ ಒಂದೇ ಬರ್ತಿದ್ದಿದ್ದು.
ಓಕೆ.
ಈಗ ಏನಾದರೂ ಹೋಗ್ಬಿಟ್ಟು ಶ್ರೀರಾಮ್ ಏನೋ ಅಂತ ಹುಡುಕಿದ್ರೆ ನನ್ನ ವೆಬ್ಸೈಟ್ ಬರುತ್ತೆ, ನನ್ನ ಕೋರ್ಸಸ್ ಬರುತ್ತೆ, ನನ್ನ ಚಾನಲ್ಸ್ ಬರುತ್ತೆ, ಸುಮಾರು ಜನ ನನ್ನ ಬಗ್ಗೆ ಬರೆದಿರೋದು ಬರುತ್ತೆ, ಮಲ್ಟಿಪಲ್ ಪೇಜಸ್ಗಟ್ಟಲೆ ಆರ್ಟಿಕಲ್ಸ್ ಬರುತ್ತೆ.
ವಾವ್.
ಏನಕ್ಕೆ ಇದು ಒಂದು ಎರಡು ದಿವಸದ ಆಗೋದಲ್ಲ, ನೀವು ರೆಗ್ಯುಲರ್ ಆಗಿ ಎಫರ್ಟ್ ಹಾಕ್ತಿರ್ತೀರಾ, ಬಿಲ್ಡ್ ಮಾಡ್ತಿರ್ತೀರ.
ಈ ಬುಕ್ಸ್ ಬರೀಲಿಕ್ಕೆ ಎಷ್ಟು ದಿನ ಹಿಡೀತು ನಿಮಗೆ ಟೈಮು?
ಇದು ಬುಕ್ ಬರೆಯೋಕ್ಕೆ ಸುಮಾರು ಆರು ತಿಂಗಳು ತೊಗೊಂಡೆ ಅನ್ಸುತ್ತೆ ನಾನು.
ಓಕೆ. ಹಾಂ, ನೀವು ಜಾಬ್ ಬಿಟ್ಟಾದ್ಮೇಲೆ ಯಾವ ಇಯರಲ್ಲಿ ಬರೆದಿದ್ದು?
ಇದು ಟೂ ತೌಸಂಡ್ ಟ್ವೆಂಟಿ ಒನಲ್ಲಿ ಪಬ್ಲಿಷ್ ಮಾಡಿದೆ ಇದನ್ನು. ಇದು ಟೂ ತೌಸಂಡ್ ಸೆವೆಂಟೀನಲ್ಲಿ ಪಬ್ಲಿಷ್ ಮಾಡಿದೆ.
ಓ, ಮುಂಚೆನೆ.
ಹ್ಞೂ ಇದು two thousand twenty two twenty two publish ಆಗಿರೋದು ಇದು.
okay, ನೆಕ್ಸ್ಟ್ ಹಂಗಾರೆ
ಸೊ ಇದೆರಡು ಅವಾರ್ಡ್ಸು. ಇಲ್ಲಿ ನೋಡಿದ್ದು ಅದಿದೆಯಲ್ಲ ಎ ಟು ಝೆಡ್ ಕನ್ಸ್ಟ್ರಕ್ಷನ್ ಬಂದ್ಬಿಟ್ಟು ಈ ಮನೆ ಕನ್ಸ್ಟ್ರಕ್ಷನ್ ವಿಡಿಯೋಸ್ ಬಂದಿರೋ ಅವಾರ್ಡ್ ಅದು. ಮೊದಲು ಚಾನಲ್ ಹೆಸರು ಇದ್ದಿದ್ದು ಎ ಟು ಝೆಡ್ ಕನ್ಸ್ಟ್ರಕ್ಷನ್ ಅಂತ ಅಂದ್ಬಿಟ್ಟು.
ಓಕೆ.
ಆಮೇಲೆ ಮನೆ ಕನ್ಸ್ಟ್ರಕ್ಷನ್ ಎಲ್ಲ ಮುಗೀತು, ಮನೆ ಕನ್ಸ್ಟ್ರಕ್ಷನ್ ವಿಡಿಯೋಸ್ ಹಾಕ್ತಿರ್ಲಿಲ್ಲ. ಸರಿ ಏನು ಮಾಡೋಣ ಅಂತ ಅಂದ್ಬಿಟ್ಟು ಚಾನಲ್ ಹೆಸರನ್ನ ಎ ಟು ಝೆಡ್ ಕನ್ಸ್ಟ್ರಕ್ಷನ್ ಅಂತ ತೆಗೆದು A to Z home gadgets ಮಾಡಿದೆ. ಈ ಎ ಸಿ ವಿಡಿಯೋ ಆಗಿರ್ಬೋದು ಅಥವಾ ಚಿಮಣಿ ವಿಡಿಯೋ ಆಗಿರ್ಬೋದು, ಮಿಕ್ಸಿ ವಿಡಿಯೋ, ಫ್ಯಾನ್ ವಿಡಿಯೋ, ಆ ಚೇರ್ ವಿಡಿಯೋ, ಅದೆಲ್ಲ ಸಿಗುತ್ತೆ ನಿಮಗೆ.
ನಾನು ಇನ್ನು ಏನು ಮಾಡಿದ್ರು ಕಂಟೆಂಟ್ ಮಾಡಾಕ್ತೀನಿ. ಇನ್ನು ಟಿಪ್ಸ್ ಎಲ್ಲ ತಿಳ್ಕೊಂಡ್ನಲ್ಲ, ಬಟ್ ಒಂದೊಂದ್ಸಲ ವಿಡಿಯೋ ಮಾಡಲಿಕ್ಕೇನೆ ಏನನ್ಸುತ್ತೆ ಗೊತ್ತಾ, ಬೆಳಗ್ಗೆಯಿಂದ ಈ ರೀತಿಯಾಗಿ ಇಂಟರ್ವ್ಯೂ ಎಲ್ಲ ಮಾಡಿರ್ತೀವಲ್ಲ, ಇದನ್ನ ಫೋಕಸ್ ಮಾಡ್ಲೋ ಅದನ್ನ ಫೋಕಸ್ ಮಾಡ್ಲೋ, family time, personal time, professional time, guest ಬಂದಿರ್ತಾರೆ, ಎಲ್ಲರಿಗೂ ಟೈಮ್ ಕೊಡಬೇಕು, ಈ ಕಡೆ ಊರ ಕಡೆನೂ ನೋಡಬೇಕು, ಎಲ್ಲ ಒಬ್ಬರೇ ಇದ್ದಾಗ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ. How you manage your life?
ನಂದು ಒಂದು ಸಿಂಪಲ್ ಫಂಡ ಇದೆ. ಬೆಳಿಗ್ಗೆ ಹತ್ತರಿಂದ ಹಿಡಿದ್ಬಿಟ್ಟು ಒಂದು ಗಂಟೆವರೆಗೂ ನನ್ನ ಫೋನ್ ಕಾಲ್ಸ್ ಯಾರ್ದು ಎತ್ತಲ್ಲ.
ಎಷ್ಟೇ ಎಮರ್ಜೆನ್ಸಿ ಇದ್ರೂ.
ಎಮರ್ಜೆನ್ಸಿ ಇದ್ದರೆ ಎತ್ತೀನಿ.
ಓಕೆ,
ಇನ್ಫ್ಯಾಕ್ಟ್ ನಮ್ಮ ತಂದೆ ತಾಯಿನೂ ಆ ಟೈಮಲ್ಲಿ ಕಾಲ್ ಮಾಡಲ್ಲ. ಎರಡು ಸಲಕ್ಕಿಂತ ಜಾಸ್ತಿ ಅವ್ರು ಕಾಲ್ ಮಾಡಿದ್ರೆ ನಾನು ಪಿಕ್ ಮಾಡ್ತೀನಿ, ಒಂದು ಸಲ ಕಾಲ್ ಮಾಡಿದ್ರೆ ಪಿಕ್ ಮಾಡಲ್ಲ.
ಗೊತ್ತಿರುತ್ತೆ.
ಓಕೆ, ಹತ್ತರಿಂದ ಹನ್ನೊಂದು ಗಂಟೆ ಅಲ್ಲ ಒಂದು ಗಂಟೆವರೆಗೂ ನಾನು ಯಾವುದೂ ಮೀಟಿಂಗ್ಸು ಇಡಲ್ಲ. ಯಾಕೆಂದರೆ ಅದು ನನ್ನ productive time, Monday to Friday. Monday Monday ಕುತ್ಕೊಂಡು ಪ್ಲಾನಿಂಗ್ ಮಾಡ್ತೀನಿ, ಟ್ಯೂಸ್ಡೇ ಬಂದುಬಿಟ್ಟು ರೆಕಾರ್ಡಿಂಗ್ ಮಾಡ್ತೀನಿ, ಬೇರೆ ದಿವಸ ಶೆಡ್ಯೂಲ್ ಮಾಡ್ತೀನಿ. ಹಾಗೆ ಅದು ನನ್ನ ಹೈಲಿ ಪ್ರೊಡಕ್ಟಿವ್ ಟೈಮ್ ಅದು ಹತ್ತರಿಂದ ಒಂದು ಗಂಟೆ. ಸೊ ಯಾರೇ ಒಂದು ನೀಶಲ್ ಸ್ಕೇಲಪ್ ಆಗಬೇಕು ಅಂದ್ರೆ ನಿಮ್ಮ ಪ್ರೊಡಕ್ಟಿವ್ ಟೈಮ್ ನೀವು ಐಡೆಂಟಿಫೈ ಮಾಡಿ. ಸೋಷಿಯಲ್ ಮೀಡಿಯಾದಿಂದ ದೂರ ಇರ್ರಿ. ನಾನು ಯೂಟ್ಯೂಬ್ಗೆ ದುಡ್ಡ ಅಲ್ಲ ಯೂಟ್ಯೂಬ್ಗೆ ವಿಡಿಯೋಸ್ ಹಾಕ್ತೀನಿ, ಫೇಸ್ಬುಕ್ ಹಾಕ್ತೀನಿ, ಇನ್ಸ್ಟಾಗ್ರಾಮ್ಗೆ ಹಾಕ್ತೀನಿ, ಆದರೆ ನಾನೇ ಹೋಗಿ ಚೆಕ್ ಮಾಡಲ್ಲ.
Correct. Most of the content creator social ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ ಅಂತ ಬೇರೆಯವ್ರು ಅಂದ್ಕೊಳ್ತಾರೆ.
ಹಾಂ, ನಾವು ಇಲ್ಲ ಆ್ಯಕ್ಟಿವ್. ನಾನು ಎಷ್ಟೋ ಜನ ನನಗೆ ಫೇಸ್ಬುಕ್ಕಲ್ಲಿ ಮೆಸೇಜ್ ಹಾಕ್ತಾರೆ, ಏನು ಗುರು ಫೇಸ್ಬುಕ್ಕಲ್ಲಿ ಮೆಸೇಜ್ ಹಾಕಿದ್ರೆ ನೀನು ತಿಂಗಳಾದ್ಮೇಲೆ ನೋಡ್ತೀಯ ಅಂತ. ನಾನು ನೋಡಲ್ಲ ಅದನ್ನು. ನನ್ನ ಜಾಬ್ ಏನು, ನಾನು ಕಾಂಟೆಂಟ್ ಕ್ರಿಯೇಟ್ ಮಾಡಬೇಕು, ಬೇರೆ ಇನ್ಸ್ಪೈರ್ ಮಾಡಬೇಕು. ಎಲ್ಲ ಕಮೆಂಟ್ಸ್ಗೂ ನಾನು ಕುತ್ಕೊಂಡು ಪರ್ಸನಲಿ ರಿಪ್ಲೈ ರಿಪ್ಲೈ ಮಾಡಲ್ಲ. ಅದಕ್ಕೆ ನನ್ನ ಸೋಷಿಯಲ್ ಮೀಡಿಯಾ ಮ್ಯಾನೇಜರ್ ಬೇರೆ ಇದ್ದಾರೆ ಈಗ, ಅವ್ರು ರಿಪ್ಲೈ ಮಾಡ್ತಾರೆ.
ಓಕೆ, ಮ್ಯಾನೇಜರ್ ಬೇರೆ ಇಟ್ಕೊಂಡಿದ್ದಾರೆ.
ಹಾಂ, ಓಕೆ.
ಓಕೆ
ಸೊ ನಮ್ಮ ಟೈಮನ್ನು ನಾವು ಹೇಗೆ ಇನ್ನೂ ಯೂಟಿಲೈಸ್ ಮಾಡ್ಬೋದು, ಸೊ ಅದನ್ನು ನಾನು ಫಾಲೋ ಮಾಡ್ತೀನಿ. ಓಕೆ, ಇನ್ನು ಪ್ರತಿ ದಿವಸ ಆಲ್ಮೋಸ್ಟ್ ಸಂಜೆ ಹೊತ್ತು ನನ್ನ ಕಮ್ಯುನಿಟಿ ಜೊತೆ ಮೀಟಿಂಗ್ಸ್ ಇರುತ್ತೆ, ಅಲ್ಲಿ ಆಕ್ಯುಪೈ ಆಗಿರ್ತೀನಿ. ಸೊ ಹಾಗಾಗಿ ನನ್ನ ಪ್ಲ್ಯಾನ್ ಫಿಕ್ಸ್ ಇದೆ, ಇದ್ದಿದ್ದು ಈ ದಿವಸ ನಡೀತಿರುತ್ತೆ.
ಓಕೆ
ಸೊ ಹಾಗಾಗಿ ಆ ಶೆಡ್ಯೂಲ್ ನಾನು ಯೂಶ್ವಲಿ ಮಿಸ್ ಮಾಡಲ್ಲ.
Okay great. ಅಂದರೆ ನಿಮಗೂ ಇರೋದು ಇಪ್ಪತ್ನಾಲ್ಕು ಗಂಟೆ ಟೈಮು, ಎಲ್ರಿಗೂ ಇರೋದು ಇಪ್ಪತ್ನಾಲ್ಕು ಗಂಟೆ ಟೈಮ್. ಅದರಲ್ಲಿ ನಾವು ಹೇಗೆ ಮ್ಯಾನೇಜ್ ಮಾಡ್ತೀವಿ ಅನ್ನೋದೇ ಮುಖ್ಯ. ಎಲ್ರಿಗೂ ಎಲ್ಲ ಕನಸುಗಳಿರುತ್ತೆ, ಅದನ್ನು ಮಾಡ್ಬೇಕು ಇದನ್ನು ಮಾಡ್ಬೇಕು ಎಲ್ಲ ಮಾಡ್ಬೇಕಂತ. ಬಟ್ ಟೈಮ್ ಬ್ಯಾಲೆನ್ಸ್ ಇದೆಯಲ್ಲ, ನಿಜವಾಗ್ಲೂ ಕಷ್ಟ. ರಿಯಲಿ ನಿಜವಾಗ್ಲೂ ಸ್ಟ್ರಗ್ಲಿಂಗ್. ನಾನು ಕೂಡ ಅದ್ರ ಬಗ್ಗೆ ಸ್ಟ್ರಗ್ಲಿಂಗ್ ಮಾಡ್ತಾ ಇದ್ದೀನಿ. ಫ್ಯಾಮಿಲಿ ಇರುತ್ತಲ್ಲ, ಫ್ಯಾಮಿಲಿಗೆ ಟೈಮ್ ಕೊಡಬೇಕು ಮೈನು, ಮತ್ತು ನಮ್ಮ ಪರ್ಸ್ನಲ್ಗೂ ಪ್ರೊಫೆಷನ್ಗೂ.
ಒಬ್ಬರೇ ಇದ್ದಾಗ, ಟೀಮ್ ಇದ್ದಾಗ ಬೇರೆ, ಒಬ್ಬರೇ ಇದ್ಕೊಂಡು ಹ್ಯಾಂಡ್ಲು ಮಾಡೋದಿದೆಯಲ್ಲ, ಅದ್ರ ಟ್ರಾವೆಲಿಂಗ್ ಮಾಡ್ಕೊಂಡು ಮ್ಯಾನೇಜ್ ಮಾಡೋದು ತುಂಬ ಕಷ್ಟ. ನಿಮ್ಮಿಂದ ಸ್ವಲ್ಪ ನನಗೆ ಸ್ವಲ್ಪ ಟಿಪ್ಸ್ ಸಿಕ್ತು ಟೈಮ್.
ಈ ಒಂದೇ ಒಂದಿಷ್ಟು ಹೇಳ್ತೀನಿ ನೋಡಿ, ನಾನು ಟೈಮ್ ಹೇಗೆ ಮ್ಯಾನೇಜ್ ಹೇಗೆ ಮ್ಯಾನೇಜ್ ಮಾಡ್ತಿದ್ದೆ ಅಂತಂದ್ಬಿಟ್ಟು. ನಾನು ಜಾಬಲ್ಲಿದ್ದಾಗ ಪ್ರತಿ ದಿವಸ ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳ್ತಿದ್ದೆ.
ಹಾಂ, ಇದು okay
ಹಾಂ, ಪ್ರತಿ ದಿವಸ Monday to Friday morning five A M to six A M ನನ್ನ ಕಾಂಟೆಂಟ್ ಪ್ಲಾನಿಂಗ್ ಇರ್ತಿತ್ತು. ಪ್ಲಾನಿಂಗ್ ಇರ್ಬೋದು, ಅದಕ್ಕೆ ಮೆಟೀರಿಯಲ್ಸ್ ಬೇಕಾಗಿದ್ದು ರೆಡಿ ಮಾಡೋದಿರ್ಬೋದು, ಇದನ್ನೆಲ್ಲ ನಾನು ಮಂಡೇ ಟು ಫ್ರೈಡೇ ಮಾಡ್ಕೋತಾ ಇದ್ದೆ. ಐಡಿಯಾ ಗ್ಯಾದರಿಂಗ್ ಎಲ್ಲ ಸ್ಯಾಟರ್ಡೇ ಸೀದಾ ಎಕ್ಸಿಕ್ಯೂಷನ್. ಓಕೆ, ಇನ್ನು ನಮ್ಗೆ ಹೈಯೆಸ್ಟ್ ಟೈಮ್ ಬೆಂಗಳೂರವ್ರಿಗೆ ಅಥವಾ ಯಾರು ಆಫೀಸ್ಗೆ ಹೋಗೋರ್ಗೆ ಸಿಗೋದು ಟ್ರಾವೆಲ್ ಟೈಮ್. ನೀವೇನಾರು ಆಫೀಸ್ ಕ್ಯಾಬಲ್ಲಿ ಹೋಗ್ತಿದ್ರೆ ಅಥವಾ ಬೇರೆ ಕಾರಲ್ಲಿ ಹೋಗ್ತಿದ್ರೆ ಬೆಸ್ಟ್ ಟೈಮ್ ಅಂತಂದರೆ ಆಡಿಯೋ ಬುಕ್ಸ್ ಕೇಳ್ಸ ಕೇಳ್ಕೊಳಕ್ಕಾಗತ್ತೆ ನಿಮಗೆ, ಕೇಳಿ. ನೀವು ನಿಮ್ಮ ಸ್ಕಿಲ್ನ ಇಂಪ್ರೂವ್ ಮಾಡ್ತಿರ್ತೀರ. ಪಾಡ್ಕಾಸ್ಟ್ ಕೇಳೋಕ್ಕಾಗತ್ತಾ? ಕೇಳಿ, ನಿಮ್ಮ ಸ್ಕಿಲ್ ಇನ್ಕ್ರೀಸ್ ಆಗುತ್ತೆ.
ಓಕೆ
ಐಡಿಯಾ ಜನ್ರೇಟ್ ಮಾಡ್ತೀರಾ ಆ ಟೈಮಲ್ಲಿ, ಮಾಡಿ, ನಿಮಗೆ ಐಡಿಯಾ ಚೆನ್ನಾಗಿ ಸಿಗುತ್ತೆ. ಆ ಟ್ರಾವೆಲ್ ಟೈಮ್ನ ಯೂಟಿಲೈಸ್ ಮಾಡ್ಕೊಳ್ಳಿ. ನೀವು ಟೂ ವೀಲರ್ ಹೋಗ್ತಿದ್ರೆ ನಾನು ಒಂದೇ ಒಂದು ಹೇಳೋದು, ಅಪ್ಗ್ರೇಡ್ ಆಗುತ್ತಾ, ಎಷ್ಟು ಬೇಕಾಗುತ್ತಾ ಅಷ್ಟು ಬೇಗ ಅಪ್ಗ್ರೇಡ್ ಆಗಿ. ಕಾರ್ಗೆ, ಕ್ಯಾಬ್ಗೆ, ಟ್ಯಾಕ್ಸಿಗೆ ಏನೇ ಆಗಲಿ, one hour is very very precious. ಮೊದಲು ನಾನು ಟ್ರಾಫಿಕ್ನ ಹೇಟ್ ಮಾಡ್ತಿದ್ದೆ, ಈಗ ನಾನು ಟ್ರಾಫಿಕ್ ಜಾಸ್ತಿ ಇದೆ ನಾನು ಖುಷಿ ಪಡ್ತೀನಿ, ನನ್ನ ಟೈಮ್ ಸಿಗುತ್ತೆ. ಯಾಕೆ ಅಂತಂದರೆ ನಾನು ಆಡಿಯೋ ಬುಕ್ ಹಾಕ್ತೀನಿ, ಒಂದು ಗಂಟೆ ಕೇಳೋ ಜಾಗದಲ್ಲಿ ಒಂದೂವರೆ ಗಂಟೆ ಕೇಳ್ತೀನಿ, ನನಗೆ ಅದು ಸ್ಟ್ರೆಸ್ ಅನ್ಸಲ್ಲ. ಈಗ ಯಾವತ್ತೂ ಹಾಗಿರ್ಬೇಕು, ನಿಮಗೆ ಎಲ್ಲೆಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಆಗ್ತಿದ್ದಿಲ್ಲ ಅದನ್ನ ನೀವು ಯೂಟಿಲೈಸ್ ಮಾಡ್ಬೋದು ಅಂತ ತಿಳ್ಕೊಳ್ಳಿ, ಅದನ್ನು ಯೂಸ್ ಮಾಡಿ. ಬಟ್ ಟೂ ವೀಲರಲ್ಲಿ ಹೋಗ್ತಿದ್ರೆ ದಯವಿಟ್ಟು ಯಾವುದನ್ನು ಕೇಳಕ್ಕೆ ಹೋಗಬೇಡಿ, ಪಾಡ್ಕಾಸ್ಟು ಕೇಳಬೇಡಿ, ಆಡಿಯೋ ಬುಕ್ಕು ಕೇಳಬೇಡಿ. ಟೂ ವೀಲರ್ ಇದ್ದಾಗ ಭಾಳ ಸೇಫ್ ಆಗಿರ್ರಿ. ಓಕೆ, ಕಾರಲ್ಲಿ ಏನಾರು ಡ್ರೈವ್ ಮಾಡ್ತಿದ್ರೆ ನೀವು ಆಡಿಯೋ ಬುಕ್ಸು ಅದನ್ನ ಇದನ್ನು ಹಾಕ್ಕೊಂಡು you can increase your knowledge.
okay
ನಿಮಗೆ ಯಾರು ಕ್ರಿಯೇಟರ್ ಇನ್ಸ್ಪೈರ್ ಆಗ್ತಾರಲ್ಲ ನಿಮ್ಮ ನೀಶಿಗೆ, ಅಂಥ ಒಂದು ನಾಲ್ಕೈದು ಜನ ಕ್ರಿಯೇಟರ್ಸ್ನ ಅಬ್ಸರ್ವ್ ಮಾಡಿ.
ಓಕೆ
ಅವ್ರು ಯಾವ ಥರ ಕಾಂಟೆಂಟ್ ಕ್ರಿಯೇಟ್ ಮಾಡ್ತಿದ್ದಾರೆ, ಯಾವ ಥರ ಕಾಂಟೆಂಟ್ ಅವ್ರಿಗೆ ಜಾಸ್ತಿ ವ್ಯೂಸ್ ಬರ್ತಿದೆ, ಯಾಕೆ ಅವ್ರು ಜಾಸ್ತಿ ವ್ಯೂಸ್ ಬರ್ತಿದೆ, ತಮ್ನೇಲ್ ಹೆಂಗೆ ಮಾಡ್ತಿದ್ದಾರೆ, ತುಂಬ ಸಿಂಪಲಾಗಿ ಮಾಡ್ತಿದ್ದಾರೆ, ತುಂಬ ಕಾಂಪ್ಲಿಕೇಟೆಡ್ ಮಾಡ್ತಿದ್ದಾರಾ, ವಿಡಿಯೋ ಹೆಂಗೆ ಸ್ಟಾರ್ಟ್ ಮಾಡ್ತಿದ್ದಾರೆ, ಏನು ಮಾತಾಡ್ತಿದ್ದಾರೆ, ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಿದ್ದಾರೆ, ಐಡಿಯಾ ಸಿಗುತ್ತೆ. ಓ, ಇವ್ರು ಹಿಂಗೆ ಮಾಡ್ತಿದ್ದಾರಾ, ಸರಿ ನಾವು ಹಿಂಗೆ ಮಾಡ್ಬೋದು. ಅಲ್ಲಿ ಫೈನ್ ಟ್ಯೂನಿಂಗ್ ಮಾಡಿದಾಗ ಕಾಂಟೆಂಟ್ ಇನ್ನೂ ಗ್ರೋ ಕೂಡ ಆಗುತ್ತೆ.
ಓಕೆ, ಮತ್ತು ನಾನು ಇನ್ನೊಂದು ವಿಷಯದ ಬಗ್ಗೆ ಕೇಳಬೇಕು ಅಂದ್ಕೊಂಡೆ. ನನಗೆ ಅವಾಗ್ಲಿಂದ ಫೈವ್ ಹಂಡ್ರೆಡ್ ನೋಟು ಏನದು?
ಹಾಂ ಹಾಂ ಬನ್ನಿ ಇಲ್ಲಿ.
ಫೈವ್ ಹಂಡ್ರೆಡ್
ಇದು ಭಾರಿ ಅಂದರೆ ಭಾರಿ ಇನ್ಸ್ಪೈರಿಂಗ್ ಸ್ಟೋರಿ ಇದು.
ಏನು ಫೈವ್ ಹಂಡ್ರೆಡ್ ನೋಟೇ ಅಲ್ಲಿ ಒರಿಜಿನಲ್ ನೋಟೇ ಹಾಕ್ಬಿಟ್ಟಿದ್ದೀರಲ್ಲ.
ಒರಿಜಿನಲ್ ನೋಟ್ ಇದು. ಇದಕ್ಕೆ ವಿಷನ್ ಬೋರ್ಡ್ ಅಂತ ಕರಿತೀವಿ. ನಿಮ್ಮದು ಏನೇನು ಗೋಲ್ಸ್ ಇರುತ್ತಲ್ಲ, ನೀವು ಈ ಬೋರ್ಡ್ ಮೇಲೆ ಹಾಕಿದ್ರೆ ಅದು ರಿಯಾಲಿಟಿ ಆಗೋ ಚಾನ್ಸಸ್ ಭಾಳ ಜಾಸ್ತಿ.
ಹ್ಞೂ
ಕೆಲವು ಸಲ ಟೈಮ್ ತೊಗೋಬೋದು, ಕೆಲವು ಸಲ ಏನೇ ಟೈಮ್ ತೊಗೊಳುತ್ತೆ ಅಂತಂದರೆ ಆ ಗೋಲ್ಸನ್ನು ಅಥವಾ ರಿಸಲ್ಟ್ಸನ್ನು ಅನುಭವಿಸೋಕೆ ನಾವೇನು ರೆಡಿಯಾಗಿರಲ್ಲ.
ಹ್ಞೂ
ಅದು ಹೇಳ್ತಾರಲ್ಲ, you should be deserving to see the results as well. ಅದು ಐನೂರು ರೂಪಾಯಿ ನೋಟೆ ನೋಡಿದ್ರಲ್ಲ, ಎರಡು ಸಾವಿರದ ಹನ್ನೆರಡರಲ್ಲಿ ಭಾಳ ಫೈನಾನ್ಷಿಯಲ್ ಚಾಲೆಂಜಸ್ ಇದ್ದು, ಆ ಒಂದು ಬುಕ್ ಓದ್ತಿದ್ದೆ ನಾನು, the magic by Rhonda Byrne. ನನ್ನ ಲೈಫನ್ನು ಚೇಂಜ್ ಮಾಡಿದ ಬುಕ್ ಇದು. ಯಾರ್ಯಾರಿಗೆ ಲೈಫಲ್ಲಿ ಏನೇ ಚಾಲೆಂಜಸ್ ಇರಲಿ, ದುಡ್ಡಿನ ಚಾಲೆಂಜ್ ಆಗಲಿ, ರಿಲೇಷನ್ಶಿಪ್ ಚಾಲೆಂಜ್ ಆಗಲಿ, ಈ ಪುಸ್ತಕ ಖಂಡಿತ ಓದಿ. ನೀವು ಬುಕ್ಸ್ ಓದಲ್ಲ ಅನ್ನೋ ಇದ್ರೂ ಪರವಾಗಿಲ್ಲ, ಇದನ್ನು ಓದಿ. ನನ್ನ ಲೈಫಲ್ಲಿ ಅತಿ ಜಾಸ್ತಿ ಸಲ ಓದಿದ ಬುಕ್ ಇದೊಂದು, the magic by Rhonda Byrne. ನಾನು ಇದನ್ನು ನಿಮ್ಗೆ ಹೇಳ್ತಿರೋದಕ್ಕೆ ಇವರನ್ನ ನಂಗೆ ದುಡ್ಡು ಕೊಡಲ್ಲ, ಆದರೆ ನನ್ನ ಲೈಫಲ್ಲಿ ಅಷ್ಟೊಂದು ಚೇಂಜಸ್ ಆಗಿದೆ ಇದರಿಂದ. ಇದರಲ್ಲಿ ಸುಮಾರು ಇಪ್ಪತ್ತೆಂಟು ದಿವಸದ ಪ್ರಾಕ್ಟೀಸ್ ಇದೆ. ಆ ಇಪ್ಪತ್ತೆಂಟು ದಿವಸದ ಪ್ರಾಕ್ಟೀಸ್ ಮಾಡ್ತಿರ್ಬೇಕಾದ್ರೆ ಗ್ರ್ಯಾಟಿಟ್ಯೂಡ್ ಅಂತ ಒಂದು ಪ್ರೋಸೆಸ್ ಮಾಡ್ತೀವಿ. ಆ ಮಾಡ್ತಿರ್ಬೇಕಾದ್ರೆ ಒಂದು ಸ್ಟೆಪ್ಪಲ್ಲಿ ಎಲ್ಲೋ ಹೇಳ್ತಾರೆ, ನಿಮ್ಮ ಹತ್ರ ಏನು ಕರೆನ್ಸಿ ಇದೆಯಲ್ಲ ಅದಕ್ಕೆ ನೀವು thank you thank you ಹೇಳಬೇಕು ಅಂತ ಹೇಳ್ತಾರೆ. ಆ ಟೈಮಲ್ಲಿ ಟೂ ತೌಸಂಡ್ ಟ್ವೆಲ್ ನನ್ನ ಹತ್ರ ಬೇರೆ ಬೇರೆ ಯಾವುದು ದುಡ್ಡು ಇರಲಿಲ್ಲ. ನನ್ನ ಹತ್ರ ಇದ್ದಿದ್ದು ಒಂದು ಹತ್ತು ರೂಪಾಯಿ ನೋಟು, ಒಂದು ಐನೂರು ರೂಪಾಯಿ ನೋಟು. ಹತ್ತು ರೂಪಾಯಿ ನೋಟ್ ಮೇಲೆ ನಾನು ಅಂಟಿಸ್ಬೋದಾಗಿತ್ತು. ಬಟ್ ಎಲ್ಲೋ ಒಂದು ಕಡೆ ನನ್ನ ಲೈಫಲ್ಲಿ ದುಡ್ಡಿಲ್ಲ ಇಲ್ಲ ಅಂತ ಯಾವಾಗಲೂ ಹೇಳ್ತಿದ್ದೆ ನಾನು. ದುಡ್ಡು ಇದೆ ಅಂತ ಹೇಳಬೇಕು ಅಂತಂದ್ರೆ ಏನು ಮಾಡಬೇಕು, ನನ್ನ ಮುಂದೆ ಕಣ್ಮುಂದೆ ಕಾಣಿಸ್ಬೇಕು. ಅವಾಗ ಸೀದಾ ತೊಗೊಂಡು ಐದುನೂರು ರೂಪಾಯಿ ನೋಟನ್ನ ಆ ಬೋರ್ಡ್ ಮೇಲೆ ಅಂಟಿಸಿದೆ. ಯಾವಾಗೂ ಯಾರ ದುಡ್ಡು ಕೇಳಿದ್ರೆ ಹೇಳ್ತಿದ್ದೆ, ದುಡ್ಡಿದೆ ಸದ್ಯಕ್ಕೆ ನನಗೆ ಬೇಕಾಗಿದೆ, ಬಟ್ ಅದನ್ನು ಕೊಡೋಕ್ಕಾಗಲ್ಲ. ನನ್ನ ಹತ್ರ ದುಡ್ಡಿದೆ ಇಲ್ಲ ಅಂತಿಲ್ಲ, ಈ ದುಡ್ಡು ನನ್ನ ಹತ್ರ ಇದೆ, ಬಟ್ ಅದನ್ನು ನಾನು ಕೊಡೋಕ್ಕಾಗಲ್ಲ. ಓಕೆ, ಅದೊಂದು ಮೈಂಡ್ ಶಿಫ್ಟ್ ಆಯಿತು. ಆ ಟೂ ತೌಸಂಡ್ ಟ್ವೆಲ್ ಆದಮೇಲೆ ಏನು ಅದನ್ನು ಅನ್ಸಿದ್ನಲ್ಲ, ಅದಾದಮೇಲೆ ವರ್ಕ್ ಮಾಡೋಕ್ಕೆ ಶುರು ಮಾಡಿದೆ. ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಅನ್ನೋಷ್ಟರಲ್ಲಿ ಫಿನಾನ್ಷಿಯಲ್ ಸ್ಟೇಟಸ್ ಸ್ಮೂತ್ ಆಗಕ್ಕೆ ಶುರು ಆಯಿತು. ಎರಡು ಸಾವಿರದ ಹದಿನೈದು ಆದಮೇಲೆ ದುಡ್ಡಿಲ್ಲ ಅನ್ನೋ ಮಾತೇ ಇಲ್ಲ. ಈಗ ಒಂದು ಐದು ಲಕ್ಷ ರೂಪಾಯಿ ಬೇಕಾ, ಒಂದು ವಾರದಲ್ಲಿ ಬೇಕು ಅಂತಂದ್ರೆ ಬಂದ್ಬಿಡುತ್ತೆ. ಯಾಕಂದರೆ ಅದೊಂದು ಫ್ರೀಕ್ವೆನ್ಸಿ ಅಷ್ಟೇ. ಯಾರಿಗೆ ನಿಮಗೆ ದುಡ್ಡಿಲ್ಲ ಅನ್ನೋ ಫೀಲಿಂಗ್ ಇತ್ತು ಅಂತಂದರೆ ಯಾವತ್ತೂ ದುಡ್ಡಿಲ್ಲ ಅಂತ ಹೇಳಕ್ ಹೋಗ್ಬೇಡಿ. ಅದು ದುಡ್ಡು ಖರ್ಚಾಗ್ತಿದೆ ಅಂತ ಬೇಜಾರಾಗಕ್ಕೆ ಹೋಗ್ಬೇಡಿ. ನಿಮ್ಮ ಹತ್ರ ದುಡ್ಡು ಖರ್ಚಾಗ್ತಿದೆ ಅಂತಂದರೆ ನೀವು ಯಾವುದೋ ಒಂದು ಸರ್ವಿಸ್ ತೊಗೊಂಡಿರ್ತೀರಾ, ಅದಕ್ಕೆ ನಿಮ್ಗೆ ಹೆಲ್ಪ್ ಆಗಿರುತ್ತೆ ಅಲ್ವಾ. ಇನ್ಫ್ಯಾಕ್ಟ್ ಮೊದಲು ಒಂದ್ಸಲ ಬೈಕ್ ಸರ್ವಿಸಿಂಗ್ ಕೊಟ್ಟಾಗ ಅವರು ಒಂದೂವರೆ ಸಾವಿರ ಆಗಿದೆ. ಒಂದೂವರೆ ಸಾವಿರನ ಯಾಕೆ ಒಂದೂವರೆ ಸಾವಿರ ಅಂತ ಕೇಳಿದೆ. ಸರ್ ಇದು ಮಾಡಿದ್ದೀನಿ, ಇದು ಮಾಡಿದ್ದೀನಿ, ಆಯಿಲಿಂಗ್ ಮಾಡಿದ್ದೀನಿ, ಅದು ಮಾಡಿದ್ದೀನಿ. ಏ ಅದೆಲ್ಲ ಎಷ್ಟು ಆಯಿಲ್ ನಿಮಗೆ ಹೊರಗಡೆ ಮುನ್ನೂರು ರೂಪಾಯಿ ಸಿಗುತ್ತಲ್ಲ, ಇಲ್ಲಿ ಯಾಕೆ ಮುನ್ನೂರು ರೂಪಾಯಿ ಹಾಕಿದೆ, ಮುನ್ನೂರೈವತ್ತು ಹಾಕಿದ್ದೀರಾ ಅಂತ ಕೇಳಿದೆ. ನಾನು ಕಂಪ್ಲೇನಿಂಗ್ ಆಟಿಟ್ಯೂಡಲ್ಲಿ ಹೋಗ್ತಿದ್ದೀನಿ ಇಲ್ಲಿ. ಅವಾಗ ಏನಾಗುತ್ತೆ, ದುಡ್ಡು ನಮ್ಮಿಂದ ಓಡೋಗುತ್ತೆ. ಈಗೆಲ್ಲ ಹೆಂಗೆ ಅಂತಂದರೆ ಅವ್ರು ಸಾವಿರದ ಐನೂರು ಆಗಿದೆ ಅಂತ ಕೇಳ್ತೀನಿ, ಯಾಕೆ ಡಿಸ್ಕೌಂಟ್ ಕೊಡೋಕ್ಕಾಗತ್ತಾ ಅಂತ ಕೇಳ್ತೀನಿ. ಸರ್ ಒಂದು ಐವತ್ತು ನೂರು ರೂಪಾಯಿ ಮಾಡ್ಬೋದು ಸರ್ ಅಂತಾರೆ. ಅವ್ರು ಡಿಸ್ಕೌಂಟ್ ಮಾಡಿದ್ಮೇಲೆ ಅದ್ರ ಮೇಲೆ ನಾನು ಮತ್ತೆ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಬರ್ತೀನಿ. ಯಾಕೆ ನಾನು ಖುಷಿಯಾಗಿ ಕೊಡ್ತೀನಿ ಈಗ. ಅದಕ್ಕೆ ಲಕ್ಷ್ಮಿನೂ ಖುಷಿಯಾಗಿ ನಮ್ಮ ಹತ್ರ ಬರ್ತಾರೆ. ಸೊ ಯಾವತ್ತು ನೀವು ದುಡ್ಡು ಜೊತೆ ಖುಷಿಯಾಗಿರ್ತೀರಾ, ದುಡ್ಡು ನಿಮ್ಮ ಹತ್ರ ಭಾಳ ಖುಷಿಯಾಗಿ ಬರುತ್ತೆ. ಸೊ ಅದು ವಿಷನ್ ಬೋರ್ಡಲ್ಲಿ ಅನಿಸಿರೋದು. ಇನ್ಫ್ಯಾಕ್ಟ್ ನೀವು ಅಲ್ಲೆಲ್ಲ ನೋಡೋದು, ಸುಮಾರು ನಾನು ಡ್ರೀಮ್ಸ್ ಹಾಕಿದ್ದೀನಿ ಅಲ್ಲಿ. ನನ್ನ ಕಮ್ಯುನಿಟಿ ಗ್ರೋ ಮಾಡೋದಾಗಿರ್ಬೋದು, okay, I am attracting only high quality leads ಅಂತೆ, ಓಕೆ, ಹೆಲ್ತ್ ಮೇಲೂ ಫೋಕಸ್ ಇದೆ. ಹಾಂ, we are leading a happy and healthy life. Okay, ಅಲ್ಲಿ ಈವೆಂಟ್ ಬಗ್ಗೆ ಹಾಕಿದ್ದೀನಿ. ಹೋದ ವರ್ಷ ಈವೆಂಟ್ ಮಾಡಿದ್ವಿ.
ಹ್ಞೂ
ಹಾಗೆ ನನ್ನ ಲೈಫಲ್ಲಿ ಏನೇನು ಬೇಕೋ ಪ್ರತಿಯೊಂದು ಅಲ್ಲಿದೆ.
ಹೌದಲ್ಲ, ಫ್ಯಾಮಿಲಿ ಯೂಟ್ಯೂಬು.
ಹಾಂ, ಸೊ ಫ್ಯಾಮಿಲಿ ಯೂಟ್ಯೂಬ್ ಆಗಿರ್ಬೋದು, ಪ್ರತಿ ವರ್ಷ ಒಂದು ಲಾಂಗ್ ವೆಕೇಷನ್ನು, ಪೇರೆಂಟ್ಸ್ ಜೊತೆ ವೆಕೇಷನ್ನು
ಅಂದರೆ ಪ್ರತಿ ವರ್ಷವೂ ನೀವು ಒಂದು ಲಾಂಗ್ ವೆಕೇಶನ್ ಕಂಪಲ್ಸರಿ ಇದ್ದೇ ಇರುತ್ತೆ.
ಯೂಶಲಿ ಹೋಗ್ತಿರ್ತೀವಿ.
ಅಂದರೆ ಲೈಫ್ ಬಗ್ಗೆ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದೀರಾ. ಎಷ್ಟೇ ಬ್ಯುಸಿ ಸ್ಕೆಡ್ಯೂಲ್ ಆದರೂ ಕೂಡ ಫ್ಯಾಮಿಲಿಗೆ ಅಷ್ಟೇ ಇಂಪಾರ್ಟೆನ್ಸ್ ಕೊಟ್ಟು
ಇನ್ಫ್ಯಾಕ್ಟ್ ವೆಕೇಷನ್ ಭಾಳ ಹೋಗ್ತಿರ್ತೀವಿ ನಾವು. ಈಗ ಕೆಲವು ತಿಂಗಳ ಹಿಂದೆ ಲಡಾಖ್ ಹೋಗಿದ್ದೆ ಒಂದು ಎಂಟು ದಿವಸ, ಸಿಕ್ಕಿಂ ಹೋಗಿದ್ವಿ.
ಫ್ಯಾಮಿಲಿ ಜೊತೆ
ಲಡಾಖ್ ಹೋಗಿದ್ದು ಬೈಕ್ ರೈಡು ಫ್ರೆಂಡ್ಸ್ ಜೊತೆ.
ಬೈಕ್ ರೈಡು ಮಾಡ್ತೀರಿ?
ಹಾಂ, ಬೈಕ್ ರೈಡು ಮಾಡ್ತೀನಿ.
ಓಕೆ.
ಓಕೆ, ಸೊ ಏಳು ಏಳೆಂಟು ದಿವಸ ಬೈಕ್ ರೈಡಲ್ಲಿದ್ವಿ. ಅದಾದಮೇಲೆ ಸಿಕ್ಕಿಂ ಹೋಗಿದ್ವಿ. ಹೀಗೆ ಸುಮಾರು ಟ್ರಿಪ್ಸ್ ಮಾಡ್ತಾ ಇರ್ತೀವಿ. ನಂಗೆ ಏನೇನು ಬೇಕು ಅನ್ಸುತ್ತಲ್ಲ ಲೈಫಲ್ಲಿ, ಅದನ್ನೆಲ್ಲ ನಾನು ವಿಷನ್ ಬೋರ್ಡಲ್ಲಿ ಹಾಕ್ತೀನಿ.
ನಮ್ಮ ಮುಂದೆ ಕಣ್ಮುಂದೆ ಕಾಣಿಸ್ತಾ ಇರ್ಬೇಕು ಅದೆಲ್ಲ.
ಕಣ್ಣು ಕಾಣಿಸ್ತಿರ್ಬೇಕು. ಬಂದ ತಕ್ಷಣ ಫಸ್ಟ್ ನೋಡೋದೊಂದೇ, ಹಿಂಗೆ ತಲೆ ಎತ್ತಿ ನೋಡೋದು ಒಂದ್ಸಲ. ಅದು ನಿಮಗೆ ಹದಿನಾಲ್ಕು ಲಕ್ಷದ ಸ್ಟೋರಿ ಹೇಳಿದ್ನಲ್ಲ, ಅದನ್ನು ಇದ್ರ ಈ ಬೋರ್ಡಲ್ಲಿ ಇತ್ತು ಅವಾಗ.
ಓಕೆ.
ಈ ಮನೆ ಇದೆಯಲ್ಲ, ಇದನ್ನು ಈ ಬೋರ್ಡಲ್ಲಿತ್ತು. ಅದಕ್ಕೆ ಅವೆಲ್ಲ ಈಗ ರಿಯಲ್ ಆಗಿ ನಿಂತಿದೆ.
ಮತ್ತು ಇದು ಬೋರ್ಡ್ ಬಗ್ಗೆ ಏನು ಒಂದು ಟೈಮ್ ಟೇಬಲ್ ಇದೆಯಲ್ಲ ಕ್ಲಾಸ್ಗಳಲ್ಲಿ ಮತ್ತು ಸ್ಕೂಲ್ಗಳಲ್ಲೆಲ್ಲ ನೋಡ್ತೀವಿ ಈ ಥರ ಟೈಮ್ ಟೇಬಲ್, ವೀಕ್ಲಿ ಕ್ಯಾಲೆಂಡರ್.
ಹಾಂ ಹಾಂ ಇದು ಇದು ನೋಡಿ, ನೀವು ಟೈಮ್ ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅಂತ ಕೇಳಿದ್ರಲ್ಲ, ಇಲ್ಲಿ ನೋಡಿ, ಸೋಮವಾರ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೂ ಕಾಂಟೆಂಟ್ ಪ್ಲ್ಯಾನಿಂಗು ಯಾವುದಕ್ಕೆ ಇನ್ಸ್ಟಾಗ್ರಾಮ್ಗೆ. ಓಕೆ, ಸಂಜೆ ಹೊತ್ತು ಮಾಸ್ಟರ್ ಮೈಂಡ್ ಸೆಷನ್ನು. ಯಾರು ಈಗ ದುಡ್ಡು ಕೊಟ್ಟು ಸುಮಾರು ಜನ ನಾನು ಕೋರ್ಸ್ ಪರ್ಚೇಸ್ ಮಾಡಿರ್ತಾರೆ, ಅವ್ರಿಗೆ ಏಳು ಗಂಟೆಯಿಂದ ಎಂಟೂವರೆವರೆಗೂ ಸೆಷನ್ ನಡೆಯುತ್ತೆ. ಟ್ಯೂಸ್ಡೇ ಬಂದುಬಿಟ್ಟು ಆ ಕಾಂಟೆಂಟ್ ಐಡಿಯಾಸ್ಗೆ ರೆಕಾರ್ಡಿಂಗ್ ಮಾಡೋದು, ರೀಲ್ಸ್ ಹಾಕೋದು, ಯೂಟ್ಯೂಬ್ ಲೈವ್ ಮಾಡೋದು, ಎ ಟು ಝೆಡ್ ವಿಡಿಯೋ ಮಾಡೋದು, ಪ್ರತಿಯೊಂದು ಅಂದರೆ ಇದೊಂದು ಫಾಲೋ ಮಾಡ್ಕೊಂಡು ಹೋಗ್ತಿರೋದು.
ಲರ್ನಿಂಗು, ವರ್ಕ್ಶಾಪು, ಕೋರ್ಸ್, ಇದು ಡೈಲಿ ಪೋಸ್ಟ್,
ಇಲ್ಲ, ಇದು two Thousand twenty ತ್ರೀದು ನಂದು ಅರ್ನಿಂಗ್ ಒಂದು ಚಾರ್ಟ್ ಮಾಡಿದ್ದೆ, ಅದು ಕಂಪ್ಲೀಟಾಗಿ ಫಾಲೋ ಮಾಡಲಿಲ್ಲ, ಅದನ್ನು ಸ್ವಲ್ಪ ಅಪ್ಗ್ರೇಡ್ ಮಾಡಬೇಕು.
yearly post. Okay. ಅಂದರೆ ಟು ತೌಸಂಡ್ ಎಪ್ಪತ್ತ್ಮೂರು ಲಕ್ಷ ರೆವಿನ್ಯೂ ಒಂದು ವರ್ಷದಲ್ಲ?
ಹಾಂ, ಅದಾಗಿದೆ. ಈಗ ಒಂದು ವರ್ಷದಲ್ಲಿ ಒಂದು ಕೋಟಿಗಿಂತ ಜಾಸ್ತಿ ರೆವೆನ್ಯೂ ಆಗಿದೆ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಪ್ರತಿ ವರ್ಷನೂ ಒಂದು ಕೋಟಿಗಿಂತ ಜಾಸ್ತಿ ರೆವೆನ್ಯೂ ಇದೆ.
ಓ ಮೈ ಗಾಡ್!
ಓವರ್ ಆಲ್
ಇದು ಕೊಲಾಬ್ರೇಷನಲ್ಲೂ ವಿಡಿಯೋಸ್ ಮಾಡ್ತೀರಾ?
ಹಾಂ, ಕೊಲಾಬ್ರೇಷನ್ ಮಾಡ್ತೇನೆ.
ಯಾಕೆಂದರೆ ಕೊಲಾಬ್ರೇಷನ್ದೆಲ್ಲ ಬರೆದಿದ್ದೀರಲ್ಲ.
ಹೌದು ಹೌದು ಹೌದು, ಕೊಲಾಬ್ರೇಷನ್ ಮಾಡ್ತೇನೆ.
ಮೂವತ್ತೆಂಟು ಲಕ್ಷ ಕೊಲಾಬ್ರೇಷನಿಂದ.
ಇದು ಎಸ್ಟಿಮೇಟೆಡ್ ಆಗಿದೆ, ಇದಾಗಿರಲಿಲ್ಲ ಇದಾಗಿರಲಿಲ್ಲ ಬಟ್ ಇದು ಇದಾಗಿತ್ತು.
ಓಕೆ ಕೊಲಾಬ್ರೇಷನ್ ಅಂತ ಹೇಳಿದ್ರೆ ನೀವು ಕೆಲವೊಂದು ಬ್ರ್ಯಾಂಡ್ ಪ್ರಮೋಷನ್ ಬರುತ್ತಲ್ಲ, ಅದು ಆ ಥರ ಪ್ರಮೋಷನ್ ಮಾಡ
ಇಲ್ಲ ಇಲ್ಲ, ನಾನು ಆ ಕೊಲಾಬ್ರೇಷನ್ ಇಲ್ಲ. ಈಗ ಸುಮಾರು ಜನ ಬೇರೆ ಕೋಚಸ್ ನನ್ನ ಕರೀತಾರೆ ಅವ್ರ ಕಮ್ಯುನಿಟಿಗೆ, ನಾವು ಅವ್ರ ಕಮ್ಯುನಿಟಿಗೆ ಹೋಗ್ತೀವಿ.
ಓಕೆ, ಗೊತ್ತಾಯ್ತು. ಸೆಮಿನಾರ್ಗೆ ಚಾರ್ಜಸ್ ಮಾಡ್ತೀರಲ್ಲ, ಆ ರೀತಿಯಾಗಿ.
ಸೊ ಹಾಗೆ, ಹಾಂ, ಸೊ ಹಾಗೆ ಕೂಡ ನಡೆಯುತ್ತೆ.
ಓಕೆ.